ಬೆಂಗಳೂರಿನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ನೂರ ಇಪ್ಪತ್ಮೂರು ಲೋಕಮಾನ್ಯ ತಿಲಕ್ ತುಳಸಿ ತೋಟ ಶ್ರೀನಿವಾಸ್ ಆಸ್ಪತ್ರೆ ಮತ್ತು ಪಾರ್ಕ್ ರಸ್ತೆ ಮತ್ತು ಸುತ್ತಮುತ್ತಲಿನ ಪ್ರದೇಶಕ್ಕೆ ಚರಂಡಿ ಮತ್ತು ನೂತನವಾಗಿ ನಿರ್ಮಿಸಿರುವ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಉದ್ಘಾಟನಾ ಸಮಾರಂಭ. ಈ ಕಾರ್ಯಕ್ರಮವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಗುತ್ತಿಗೆದಾರರಾದ ಕಾಂಗ್ರೆಸ್ ಮುಖಂಡರು ಶಿವಕುಮಾರ್, ರಘುನಾಥ್, ನವೀನ್ ಕುಮಾರ್ ರಾಥೋಡ್ ಮತ್ತು ಶರವಣ, ಉಮೇಶ್ ಬಾಬು ಹಾಗೂ ನಾಗೇಶ್ ಮಹಾದೇವ್, ಸುನೀಲ್ ಕುಮಾರ್, ಉಮೇಶ್ ಮತ್ತು ಅನೇಕ ಕಾಂಗ್ರೆಸ್ಸಿನ ಮುಖಂಡರುಗಳು, ಸ್ಥಳೀಯ ನಿವಾಸಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀನಿವಾಸ್ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಗಳು ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಸನ್ಮಾನಿಸಿದರು.
ಇವತ್ತು ಇಲ್ಲಿ ನಮ್ಮ ಲೋಕಮಾನ್ಯ ತಿಲಕ್ ರಸ್ತೆ ಅಂತ ಈ ನಮ್ಮ ಪಾರ್ಕ್, ಚಿಕ್ಕಲಾಲ್ ಬಾಗ್ ಪಾರ್ಕ್ ಏನಿದೆ, ಇದರ ಪಕ್ಕದಲ್ಲಿ ಆ, ಈ ರಸ್ತೆ ಲೋಕಮಾನ್ಯ ತಿಲಕ್ ಪಾರ್ಕ್ ಅದು. ಈ ರಸ್ತೆ ಆ, ಒಂದು ಆ, ದುರಸ್ತಿ ಮಾಡುವಂಥದ್ದಕ್ಕೆ ಒಂದು ರೀತಿ ಇಲ್ಲಿ ಸಾರ್ವಜನಿಕರಿಗೆ ಆ, ವಾಹನ ಸಂಚಾರಕ್ಕೆ ಅನುಕೂಲ ಆಗುವಂಥ ರೀತಿಯಾಗಿ ಭಾಳ ಒಳ್ಳೆಯ ಗುಣಮಟ್ಟ ಇರತಕ್ಕಂಥ ಕೆಲಸವನ್ನು ಮಾಡಿಸಿ ಇವತ್ತು ಒಂದು ರೀತಿ ಸ- ಸುಂದರವಾಗೂ ಕೂಡ ಇದೆ ಮತ್ತು ಭಾಳ ಚೆನ್ನಾಗಿ ಕೂಡ ಕೆಲಸ ಆಗಿದೆ. ಇದೇ ಥರ ಎಲ್ಲ ಕಡೆ ನಮ್ಮ ಚಿಕ್ಕಪೇಟೆಯಲ್ಲಿ, ಕಾಟನ್ಪೇಟೆ, ಈ ಎಲ್ಲ ಪ್ರದೇಶದಲ್ಲಿ ಇದೇ ಥರದ ಒಂದು ಕಾಮಗಾರಿಗಳನ್ನು ಮಾಡಿಸಿ ಈ ಒಂದು ಜನರಿಗೆ ಏನೋ ಒಂದು ಅಗತ್ಯ ಸೌಕರ್ಯ ಇದೆ ಅದನ್ನು ನೀಡ್ತಕ್ಕಂಥದ್ದಕ್ಕೆ ಇವತ್ತು ಇಲ್ಲಿ ಉದ್ಘಾಟನೆ ಮಾಡಿದ್ವಿ. ನೋಡಿ, ಇವೆಲ್ಲ ಇಂಥ ಪ್ರದೇಶದಲ್ಲಿ ಇದೆಲ್ಲ ಸಮಸ್ಯೆ ಇರ್ತದೆ. ಯಾಕೆಂತ ಹೇಳಿದ್ರೆ ಇದು ಹೆಚ್ಚು ಜನ ಇರುವಂಥದ್ದು, ಚಿಕ್ಕ ಚಿಕ್ಕ ರಸ್ತೆ ಇರುವಂಥ ಪ್ರದೇಶ. ಆದ್ದರಿಂದ ನೋಡ್ಕೊಂಡು ಅದನ್ನು ನಾವು ಎಲ್ಲರ ಒಂದು ಸಹಮತದೊಂದಿಗೆ ಅದನ್ನ ಕ್ರಮ ತಗೊಳ್ಬೇಕಾಗ್ತದೆ. ಪೊಲೀಸವರು ಕೂಡ ಹೇಳಿದ್ದೀವಿ, ಅವರು ಕೂಡ ಅದನ್ನು ಒಂದು ಸ- ಸರಿಯಾದ ರೀತಿಯಾಗಿ ನೋಡ್ಕೊಳ್ತಕ್ಕಂಥ ವ್ಯವಸ್ಥೆ ಅವರು ಮಾಡ್ತಾರಂತ ಅವರು ಹೇಳಿದ್ದಾರೆ.